ನಮಸ್ತೆ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ಎಪಿಸೋಡ್ ಏನಂದರೆ, ಒಂದು ಎಕರೆ ಭೂಮಿ ಇದ್ದರೆ ಏನೇನೆಲ್ಲ ವಿವಿಧ ಆದಾಯ ಮಾಡ್ಬೋದು ಅಂತ ತೋರಿಸ್ತೀನಿ ಬನ್ನಿ. ಇದು ಸುಮಾರು ಒಂದು ಎಕರೆ ಇರೋ ಜಮೀನು. ಇದು ಜಮೀನಿಗೆ ದಾರಿ. ಈ ಕಡೆ ಮೂವ್ ಆದರೆ ಹಸು ಗೊಬ್ಬರ ಹಾಕೋಕ್ಕೆ ಅಂತ ಸ್ವಲ್ಪ ಜಾಗ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇಲ್ಲಿಂದ ಅಲ್ಲಿ ತನಕ ನಾವು ಗೊಬ್ಬರವನ್ನು ಶೇಖರಣೆ ಮಾಡ್ಕೋಬೋದು. ಹಾಗೆ ಈ ಕಡೆ ಹಸುಗಳಿಗೆ ಬೇಕಾಗಿರೋಂಥ ಒಣ ಹುಲ್ಲನ್ನ ಶೇಖರಣೆ ಮಾಡ್ಕೊಂಡಿದ್ದೀವಿ. ಇತ್ತೀಚೆಗಂತೂ ಒಣ ಹುಲ್ಲು ಸಿಗೋದೇ ಕಷ್ಟ ಆಗ್ಬಿಟ್ಟೈತೆ. ಸೊ ಸಿಕ್ಕಾಗ ನಾವು ಅದನ್ನು ಹುಷಾರಾಗಿ ಇಟ್ಕೋಬೇಕು. ಸೊ ಅದಕ್ಕೋಸ್ಕರ ಅದೊಂದು ಶೆಡ್ನ ಆ ಥರ ಮಾಡ್ಕೊಂಡಿದ್ದೀವಿ. ಈ ಜಾಗದಲ್ಲಿ ಸುಮಾರು ಅರವತ್ತಕ್ಕಿಂತ ಹೆಚ್ಚು ತೆಂಗಿನ ಮರಗಳಿವೆ. ಇದು ಹಸು ಕುರಿ ಶೆಡ್ಡು ಒಳಗಡೆ ಹೇಗಿದೆ ಅಂತ ನೋಡೋಣ. ಇದು ನಮ್ಮದು ಶೆಡ್ಗೆ ಎಂಟ್ರೆನ್ಸು. ಇದು ಸುಮಾರು ತರ್ಟಿ ಫಾರ್ಟಿ ಅಷ್ಟು ಶೆಡ್ ಇದೆ. ಒಳಗಡೆ ಬಂದರೆ ಇದು ಚಾಫ್ ಕಟರ್, ಹುಲ್ಲು ಕಟ್ ಮಾಡ್ಕೊಳ್ಳೋಕೆ ಅಂತ ಇಟ್ಕೊಂಡಿದ್ದೀವಿ. ಹಂಗೆ ಒಳಗಡೆ ಬಂದರೆ ರೈಟ್ಗೆ ಕುರಿ ಮತ್ತು ಮೇಕೆಗಳಿಗೆ ಅಂತ ಜಾಗ ನೋಡ್ತಾ ಇದ್ದೀರಲ್ಲ. ಸುಮಾರು ಇಲ್ಲೊಂದು ಇಪ್ಪತ್ತು ಕುರಿಗಳನ್ನ ಸಾಕೋಬೋದು. ಒಂದು ಇಪ್ಪತ್ತು ಕುರಿ ಮರಿಗಳನ್ನ ಆರಾಮಾಗಿ ಸಾಕೋಬೋದು. ಇಲ್ಲಿ ಇಲ್ಲಿ ಒಂದು ಹತ್ತು ಹಸುಗಳನ್ನ ಕಟ್ಕೊಳ್ಳೋಷ್ಟು ಜಾಗ ಮಾಡ್ಕೊಂಡಿದ್ದೀವಿ ನೋಡಿ. ಈ ಥರ ಕರುಗಳು ಹಸುಗಳು ಒಂದು ಹತ್ತನ ಸಾ ಹತ್ತು ಹಸು ಸಾಕೋಬೋದು. ಈ ಥರ ವಿಶಾಲವಾಗಿದ್ದರೆ ಹಸುಗಳು ಆರಾಮಾಗಿರ್ತವೆ. ತುಂಬ ಇಕ್ಕಟ್ಟು ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಫ್ರೀಯಾಗಿರ್ಬೇಕು ಹಸುಗಳನ್ನು. ನಾವೆಷ್ಟು ಫ್ರೀಯಾಗಿ ಬಿಡ್ತೀವಿ ಅಷ್ಟು ಹಸುಗಳು ಚೆನ್ನಾಗಿರ್ತವೆ ನೋಡಿ. ಈ ಥರ ಇದೆ. ಇಲ್ಲಿ ಒಂದು ಇಪ್ಪತ್ತು ಕುರಿಗಳು ಸಾಕೋಬೋದು. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಮಿಲ್ಕಿಂಗ್ ಮೆಷಿನ್.
ಹಾಗೆ ಆಚೆ ಬಂದರೆ ಇಲ್ಲೊಂದಿಷ್ಟು ಜಾಗ ಓಡಾಡೋಕ್ಕೆ ಅಂತ ಖಾಲಿ ಬಿಟ್ಕೊಂಡಿದ್ದೀವಿ. ಹಾಗೆ ಲೆಫ್ಟಿಗೆ ಮನೆಗೆ ಬೇಕಾಗಿರೋದು ಸೊಪ್ಪು ತರಕಾರಿಗಳಿಗೆ ಒಂದಷ್ಟು ಜಾಗ ಮಾಡ್ಕೊಂಡಿದ್ದೀವಿ. ನಮ್ಮ ಕೈಲಿ ಯಾವ್ದಾಯ್ತದೆ, ಯಾವುದು ನಮ್ಮ ಭೂಮಿಗೆ ಹೊಂದುತ್ತೆ ಆ ಥರ ಬರೋಂಥ ಸೊಪ್ಪು ತರಕಾರಿ ಗಿಡಗಳನ್ನ ಹಾಕೋಬೋದು. ಇದು ಹಸು ಮತ್ತು ಕುರಿಗಳಿಗೆ ಮೇವು. ನಾವು ನಮ್ಮ ಹಸುಗಳಿಗೆ ಹಸಿ ಮೇವು ಮತ್ತು ಒಣ ಹುಲ್ಲು ಎರಡು ಕೂಡ ಫೀಡ್ ಮಾಡ್ತೀವಿ. ಈ ಕಡೆ ಹುಲ್ಲು ಕಟ್ ಮಾಡ್ತಿದ್ದಂಗೆನೆ, ಹುಲ್ಲು ಖಾಲಿ ಐತಿದಂಗೆನೆ ಇನ್ನೊಂದು ಕಡೆಯಿಂದ ಹುಲ್ಲು ಬರಬೇಕು. ಆ ಥರ ಮಾಡ್ಕೊಂಡ್ರೆ ನಮಗೆ ಹುಲ್ಲು ಅಭಾವ ಆಗಲ್ಲ. ನಮ್ಗೆ ಎಷ್ಟು ಬೇಕಷ್ಟು ಹುಲ್ಲು ಅವಾಗ ಅವಾಗ ಸಿಗ್ತಾ ಇರುತ್ತೆ. ಇಲ್ಲಿ ಸುಮಾರು ಅರವತ್ತಕ್ಕೂ ಹೆಚ್ಚು ತೆಂಗಿನ ಮರ ಇವೆ ಮತ್ತು ಹದಿನೈದು ಟೀಕ್ ಮರ ಇವೆ ಮತ್ತು ಬಾಳೆ, ಅಡಿಕೆ ಬೆಳೆಗಳು ಇವೆ. ಒಂದು ಎಕರೆ ಭೂಮಿಯನ್ನು ಈ ರೀತಿ ಉಪಯೋಗಿಸಿದರೆ ಎಷ್ಟು ಆದಾಯ ಮಾಡ್ಬೋದು ಎಂದು ನೀವೇ ಯೋಚನೆ ಮಾಡಿ ಮತ್ತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.